माँ तुझे सलाम, अम्मा तुझे सलाम। वंदे मातरम, वंदे मातरम, वंदे मातरम, वंदे मातरम।
ಧ್ಯೇಯವಾಕ್ಯದೊಂದಿಗೆ ಹೊರಡ್ತಾ ಇರುವಂತಹ ಬುಲೆಟ್ ಅಗೇನ್ಸ್ಟ್ ಬುಲೆಟ್ ನ ಬುಲೆಟ್ ಸವಾರರು ಕಾಲಾಟಿಯಿಂದ ಕಾಶ್ಮೀರ, ಇವರು ಇವತ್ತು ನಮ್ಮ ಬೆಂಗಳೂರಿನ ಸರ್ಜಾಪುರಕ್ಕೆ ಆ, ಬಂದಿದ್ದಾರೆ. ಅವರನ್ನ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಏನು ಆಪರೇಷನ್ ಸಿಂಧೂರದಲ್ಲಿ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನಕ್ಕೆ ತಕ್ಕಂತ ಉತ್ತರವನ್ನ ಕೊಟ್ಟು ಇವತ್ತು ಪ್ರತಿ ಭಾರತೀಯರು ಹೆಮ್ಮೆಯಿಂದ ಕೆಚ್ಚದೆ ಅಂತ ಬೀರುವಂತೆ ಮಾಡಿರುವಂತಹ ಸೈನಿಕರಿಗೆ ಗೌರವ ಸಲ್ಲಿಸೋದಕ್ಕೆ ಮತ್ತೆ ಈ ಮೆಸೇಜ್ ಅನ್ನ ಇಡೀ ದೇಶದ ಮೂಲೆ ಮೂಲೆಗೆ ತಲುಪಿಸೋದಕ್ಕೆ ನಾಲ್ಕು ಸಾವಿರ ಕಿಲೋಮೀಟರ್ನ ಪ್ರಯಾಣದಲ್ಲಿ ಹೊರಟಿರುವಂತಹ ಈ ಬುಲೆಟ್ ಸವಾರರನ್ನ ಆತ್ಮೀಯವಾಗಿ ದೇಶ ಪ್ರೇಮದಿಂದ ಸರ್ಜಾಪುರದ ಪ್ರತಿಯೊಬ್ಬ ನಾಗರಿಕರು ಹೃತ್ಪೂರ್ವಕವಾಗಿ ಅವರನ್ನ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಭಾರತ್ ಮಾತಾ ಕಿ ಭಾರತ್ ಮಾತಾ ವಂದೇ ವಂದೇ
ಮಾತರಂ, ಮಾತರಂ, बोलो भारत माता के, छत्रपति शिवाजी महाराज के, बोलो भारत माता के।
ಕಾಲಿಂಗ್ ಹಾಕೋ.
महाराज के, सुभाष चंद्र बोस के, वीर राणी चन्नम्मा के, संಗೊಳ್ಳಿ ರಾಯಣ್ಣ के, बोलो भारत माता के। ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारत माता के, बोलो भारत माता के। ಭರತ್ ಮುಂದೆ ನಿಂಚಿ ಮುಂದೆ.
So this movement started after uh, the heinous attack happened at uh, Pahalgam. twenty-six innocent tourists were killed.
Uh, after that, we have put a Facebook post, and this movement started after that. So it's basically a Facebook collective, and later it became an organization. And uh, we have called for around one hundred bullets. Bullets against bullets is our motto. The bullets which was shot from Pahalgam were to silence us, but our bullets, that is Royal Enfield bullets, will make its roar with the with the with the motto of unity and resilience. So we are traveling to Sharda Yatra Kshetra, which is in the uh, line of control. Place is called as Titwal. So this place is just near to P O J K, Pakistan occupied Jammu and Kashmir. We have started our journey from Kaladi, the birthplace of Shankaracharya, and we are going towards Sarvajna Peetha, which is not uh, now not in India's hands, which is in P O J K. Once it will come to India. So this is a temple which is made uh, by some interest, I mean, very, very brave people. Uh, Ravindra Pandita, Jogindra Singh, such people are there, were there. They kind of made this temple. This is called as Sharda Yatra Kshetra, which is kind of a replica of Sharda Peetha. So we are moving uh, with the motto of national integration, unity and resilience, and no fear against terror. At any cost, we will not succumb to terrorism. This is the motto.
Thank you thank you.
ಇವತ್ತು ಏನು ಕೇರಳದಿಂದ ಕಾಲಡಿಯಿಂದ ಯುವಕರು ಯುವಕರು ಮತ್ತು ಯುವತಿಯರು ಒಂದು ಆಪರೇಷನ್ ಸಿಂಧೂರ ವಿಚಾರವಾಗಿ ಒಂದು ಭಾಗವಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಕಾಲಡಿಯಿಂದ ಎಲ್ ಒ ಸಿಯಲ್ಲಿ ಇರತಕ್ಕಂಥ ಶಾರದಾ ಮಂದಿರ್ವರೆಗೂ ಅವರು ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಏನು ಮುಖ್ಯವಾಗಿ ಈ ಬೈಕ್ ರ್ಯಾಲಿ ಮುಖಾಂತರ ಅವರು ಇಡೀ ದೇಶಕ್ಕೆ ಜಾಗೃತಿ ಆಗಬೇಕು. ಆಪರೇಷನ್ ಸಿಂಧೂರ್ ಇವತ್ತು ಏನು ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಹೊಡೆತವನ್ನು ಕೊಟ್ಟಿದೆ, ಅದರ ಅಂಗವಾಗಿ ಇಡೀ ನಮ್ಮ ಭಾರತ ಸೇನೆ ಮತ್ತು ನಾಗರಿಕರು ಮತ್ತು ರಾಜಕೀಯ ಈ ಮೂರು ಒಟ್ಟಿಗೆ ನಾವು ಭಾರತ ದೇಶವನ್ನು ಏನು ಇವತ್ತು ವಿಶ್ವಕ್ಕೆ ತೋರಿಸ್ತಾ ಇದ್ದೀವಿ. ಅದರ ಅಂಗವಾಗಿ ನಮ್ಮ ಯುವಕ ಯುವತಿಯರು ಕೇರಳದಿಂದ ಬೈ ರೂಟ್ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಬೈಕ್ಗಳ ಮೂಲಕ ಒಂದು ಅವೇರ್ನೆಸ್, ಅಲ್ಲಲ್ಲೇ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿಕೊಂಡು ಆಪರೇಷನ್ ಸಿಂಧೂರದ ಒಂದು ಮಹತ್ವವನ್ನು, ಏನು ನಮ್ಮ ಪಹಲ್ಗಾಮ್ ಅಟ್ಯಾಕ್ ಆಯಿತು, ಅದರಲ್ಲಿ ಒಂದು ವೀರ ಮರಣವನ್ನು ಹತ್ತಿದಂತಹ ನಮ್ಮ ನಮ್ಮದೇ ಸಹೋದರರ ಸಹೋದರಿಯರು, ಆ ಒಂದು ಸಹೋದರಿಯರ ಸಿಂಧುತ್ವ, ಆ ಒಂದು ಸಿಂಧೂರವನ್ನು ತೆಗೆದ್ರಲ್ಲ, ಆ ಒಂದು ಸಿಂಧೂರವನ್ನು ಮಹತ್ವವನ್ನು ತೋರಿಸ್ಲಿಕ್ಕೆ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಾನು ಸಹ ಭಾಗಿಯಾಗಿದ್ದೀನಿ. ಇವರು ಇನ್ನಷ್ಟು ಜಾಗೃತಿಗೊಳಿಸಲಿ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡಿಸ್ತೇನೆ. ನಾನು ಒಬ್ಬ ಮಾಜಿ ಸೈನಿಕನಾಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ. ಜೈ ಹಿಂದ್.
Okay, thank you.
ಬಿಜಾಪುರದ ಹೋಬಳಿಯ
ಎಲ್ಲ ಸಮಾಜದ ರಾಷ್ಟ್ರಭಕ್ತರಿಗೆಲ್ಲರಿಗೂ ತುಂಬ ಸಂತೋಷದ ಸುದ್ದಿ ಅಂದರೆ ನಿಜಕ್ಕೂ ಸಂತೋಷ.
ಹಂಗೆ ಹಂಗೆ ಕೈ ಹಿಂಗ್ ಮೇಲೆ ಇಡು.
ಇವತ್ತು ಏನು ಕಾಶ್ಮೀರ ಟು ಕನ್ಯಾಕುಮಾರಿವರೆಗೂ ಕೇರಳದಿಂದ ಬಂದಿರುವಂಥ ನಮ್ಮ ಆತ್ಮೀಯ ಹಿಂದೂ ಸಮಾಜದ ಬಂಧುಗಳು ಇವತ್ತು ಬಂದು ಇವತ್ತು ನಾನು ಕಾಶ್ಮೀರಕ್ಕೆ ಹೋಗ್ತೀನಿ ಅಂತ ಹೇಳಿ ಕಾಶ್ಮೀರದವರೆಗೂ ಬುಲೆಟ್ ಟ್ರೈನ್ ಬುಲೆಟ್ನಲ್ಲೇ ಪ್ರವಾಸ ಮಾಡ್ತಾ ಇರುವಂಥ ಆ ಬುಲೆಟಿನ ಗನ್ನು, ಅದರ ಬುಲೆಟಿನ ಸ್ಪರ್ಶ ಇಡೀ ಪಾಕಿಸ್ತಾನ ನುಚ್ಚು ನೂರು ಮಾಡುವಂಥ ಒಂದು ಸಂಭವ ನಿರ್ಮಾಣ ಆಗಿದೆ. ಅದನ್ನು ಈಗಾಗಲೇ ನರೇಂದ್ರ ಮೋದಿಯವರು ತೋರಿಸಿದ್ದಾರೆ. ಅದಕ್ಕೆ ನಾವು ಇವತ್ತು ನಮ್ಮ ಸರ್ಜಾಪುರದ ಹೋಬಳಿ ಬಂದು ಸರ್ಜಾಪುರ ಮತ್ತು ದೊಮ್ಮಸಂದ್ರಕ್ಕೆ ಬಂದು ನಾವು ಅವ್ರನ್ನ welcome ಮಾಡಿದ್ದಕ್ಕೆ ಅವ್ರಿಗೆ ನಾವು ಹೃದಯಪೂರ್ವಕವಾದಂಥ ನಮ್ಮ ಸರ್ಜಾಪುರದ ಹೋಬಳಿ ಪರವಾಗಿ, ಆನೇಕಲ್ ತಾಲೂಕು ಪರವಾಗಿ ಅವ್ರ ಕೃತಜ್ಞತಾಪೂರ್ವಕ ವಂದನೆಗಳನ್ನ ನಾವು.
ಇಡೀ ಪ್ರಪಂಚಕ್ಕೆ ಒಂದು ಮೆಸೇಜನ್ನು ಇಂಡಿಯನ್ ಆರ್ಮಿ ಕೊಟ್ಟಿದೆ. ಇವತ್ತು ಭಾರತ ಬದಲಾಗಿದೆ. ಮೊದಲು ಕೂತಂಗೆ ಶಾಂತಿ ಪ್ರಧಾನ ಭಾರತ ಅಲ್ಲ, ಕ್ರಾಂತಿಗೂ ರೆಡಿ ಇದ್ದೇವೆ, ನಿಮ್ಮ ದೇಶದ ಒಳಗೆ ನುಗ್ಗಿ ಹೊಡಿತೀವಿ ಅನ್ನುವಂಥ ಮೆಸೇಜನ್ನು ಇಡೀ ಪ್ರಪಂಚಕ್ಕೆ ತಿಳಿಸುವಂಥ ಕಾರ್ಯವನ್ನು ಇವತ್ತಿನ ಸರ್ಕಾರ, ನೇತೃತ್ವ ಮತ್ತು ಭಾರತೀಯ ಸೇನೆ ಕೊಟ್ಟಿದೆ. ಅದರ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ, ಉತ್ಸಾಹ, ಆಪರೇಷನ್ ಸಿಂಧೂರದ ಯಶಸ್ಸು ಮತ್ತು ಸೈನಿಕರ ಒಂದು ಕಾರ್ಯಕ್ಷಮತೆ ಮತ್ತು ಅವರ ಧೈರ್ಯ, ಇದನ್ನು ಮೆಚ್ಚಿ ಇಡೀ ಭಾರತೀಯರು ಎಲ್ಲರೂ ಹಬ್ಬವಾದ ವಾತಾವರಣದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ಇದನ್ನು ಪ್ರೇರಣೆ ತೆಗೆದುಕೊಂಡಂತಹ ಉತ್ಸಾಹಿ ಯುವಕರು ಕೇರಳದ ಶಂಕರಾಚಾರ್ಯರ ಜನ್ಮಸ್ಥಾನದಿಂದ, ಯಾಕಂದರೆ ಶಂಕರಾಚಾರ್ಯರು ಆ ಅಂದಿನ ಮಟ್ಟಕ್ಕೆ ಇಡೀ ಭಾರತವನ್ನು ಒಟ್ಟುಗೂಡಿಸ್ಲಿಕ್ಕೆ ಪಾದಯಾತ್ರೆಯನ್ನು ಮಾಡಿದಂಥ ಮಹಾತ್ಮರು. ಅದೇ ರೀತಿಯಲ್ಲಿ ಇವತ್ತು ಆ ಅವರ ಜನ್ಮಸ್ಥಾನದಿಂದ ಕಾ ಕಾಶ್ಮೀರದಲ್ಲಿರುವಂಥ ಶಾರದಾ ಪೀಠಕ್ಕೆ, ಯಾಕಂದರೆ ಶಂಕರ ಅಂದರೆ ಶಾರದಾ ಮಾತೆ, ಸೊ ಅಲ್ಲಿಗೆ ಇವತ್ತು ಪ್ರಯಾಣವನ್ನು ಬೆಳೆಸಿದ್ದಾರೆ. ಅವರು ಏನು ಅಂದರೆ ಸೈನ್ಯಕ್ಕೆ ಅವ್ರು ನಿಮ್ಮ ಜೊತೆ ನಾವಿದ್ದೇವೆ ಅನ್ನುವ ರೀತಿಯಲ್ಲಿ ಒಂದು ಮೆಸೇಜನ್ನು ಕೊಡಲಿಕ್ಕೆ ಮತ್ತು ಈ ಸಂಭ್ರಮಾಚರಣೆಯನ್ನು ಆಚರಿಸ್ಲಿಕ್ಕೋಸ್ಕರ ಇಡೀ ಭಾರತದ ಮೂಲೆ ಮೂಲೆಯಲ್ಲೂ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಜಾಪುರಕ್ಕೆ ಬಂದಿದ್ದಾರೆ ಎರಡನೇ ದಿನ. ಅವರನ್ನು ಸ್ವಾಗತಿಸುವಂಥ ಸುದೈವ ನಮ್ದೆಲ್ಲರದ್ದು ಆಗಿತ್ತು. ಈ ಮೂಲಕ ನಾವು ಕೂಡ ತಿರಂಗ ರ್ಯಾಲಿಯನ್ನು ಮಾಡಿ ಭಾರತೀಯ ಸಿ ಸೇನೆಯ ಒಂದು ವಿಜಯೋತ್ಸವವನ್ನು ನಾವು ಕೂಡ ಆಚರಿಸಿದ್ದೇವೆ. ಇದೊಂದು ತುಂಬ ಸಂತಸದ ಸಮಯ. ನಿಜವಾಗ್ಲೂ ನಾವೆಲ್ಲ ಇವತ್ತು ಇಲ್ಲೆಲ್ಲ ನಿಟ್ಟುಸಿರಿನಿಂದ ನೆಮ್ಮದಿಯಿಂದ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಗಡಿಯಲ್ಲಿ ನಮ್ಮನ್ನೆಲ್ಲ ಕಾಯ್ತಾ ಇರುವಂಥ ಭಾರತೀಯ ಸೇನೆ. ಅವರ ಎಲ್ಲ ಕುಟುಂಬ ಚೆನ್ನಾಗಿರಲಿ, ಭಾರತ ಮಾತೆ ಮತ್ತು ಎಲ್ಲ ದೇವಾನುದೇವತೆಗಳು ಅವರ ಕುಟುಂಬವನ್ನು ಅನುಗ್ರಹಿಸಲಿ, ಅವರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅನ್ನುವಂಥ ಮಾತಿನೊಂದಿಗೆ ಅವರ ಒಂದು ಮಾತಿದೆ, ಈ ಭಾರತದ ಧ್ವಜ ಹಾರ್ತಾ ಇರೋದು ಗಾಳಿಯಿಂದ ಅಲ್ಲ, ಸೈನಿಕರ ಉಸಿರಿನಿಂದ. ಅವರಿದ್ರೇ ನಾವು ಈ ಭಾರತ. ಸೊ ಅವರಿಗೆ ಕೊನೆಯದಾಗಿ ಸೆಲ್ಯೂಟನ್ನು ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಂಥ ಎಲ್ರಿಗೂ, ದೊಮ್ಮಸಂದ್ರದ ಸರ್ಜಾಪುರದ ಭಾಗದ ಎಲ್ಲ ಗ್ರಾಮಸ್ಥರಿಗೂ, ಹಿರಿಯರಿಗೂ, ಸೈನಿಕರು, ನಿವೃತ್ತ ಸೈನಿಕರಿಗೂ, ಸಮನ್ವಯ ತಂಡದವರಿಗೂ, ಸರ್ಜಾಪುರ ಸಿಟಿಸನ್ಸ್ ಫೋರಮ್ನವರಿಗೂ ಎಲ್ರಿಗೂ ಹೃದಯಪೂರ್ವಕ ನಮನಗಳನ್ನು ತಿಳಿಸ್ತೇನೆ.
Thank you sir, thank you.